ಸಾರ್ವಜನಿಕ ಗಣಪನನ್ನಾಗಿ ಮಾಡಿ ಇಡೀ ಅಖಂಡ ಭಾರತದಲ್ಲಿ ಹಿಂದೂಗಳನ್ನ ಏಕತೆ ಮಾಡಲಿಕ್ಕೆ ಅಂದು ಲೋಕಮಾನ್ಯ ತಿಕಲ್ ತಿಲಕ್ ಅವರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಈ ಈ ರೀತಿ ಒಂದು ಹಿಂದೂ ಮಹಾಗಣಪತಿ ಅನ್ನುವಂತ ಒಂದು ಹೆಸರಿನಿಂದ ನಾವೆಲ್ಲ ಗಣಪತಿಯನ್ನ ಭಾರತದ ಮೂಲೆ ಮೂಲೆಯಲ್ಲಿ ಇವತ್ತು ಕೂಡಿಸ್ತಾ ಇದ್ದೀವಿ ಒಂದು ವೇಳೆ. ಆದ್ರೆ ಇವತ್ತು ಮತ್ತೆ ಗಣಪತಿ ಮಹತ್ವ ಯಾಕಾಗಿದೆ ಅಂದ್ರೆ, ಈ ದೇಶದಲ್ಲಿರುವಂತಹ ಕಂಟ್ರಿ ಜಾತ್ಯತೀತರು ಸಾಬರಿಗೆ ಹುಟ್ಟದಂಗ ಮಾಡುವಂತ ಕೆಲವೊಂದು ಹಿಂದೂಗಳು ಸಾಬರಿಗಾಗಿ ಈ ಸರ್ಕಾರ ಇದೆ ಅಂತ ತಿಳ್ಕೊಂಡಂತ ನಾವು ಕೆಲವು ನಾಲಾಯಕ ರಾಜಕಾರಣಿಗಳು, ಇಂಥ ಭ್ರಷ್ಟ ಹಿಂದೂ ವಿರೋಧಿ ರಾಜಕಾರಣಿಗಳನ್ನ ಕಿತ್ತೊಗೆದು ಯಾವ ರೀತಿ ಇವತ್ತು ನೋಡ್ಲಕತ್ತೀವಿ ನಾವು, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇದೆ. ಬರೇ ಲೂಟಿ ಮಾಡೋದು, ಬರೇ ಲೂಟಿ, ಕೆಲಸ ಇಲ್ಲ, ಬರೇ ಏನ್ ಬಾಯಿ ತೆಗೆದ್ರೆ ಗ್ಯಾರಂಟಿ ಅಂತ ಹೇಳ್ತಾರ. ಇವ್ರ ಗ್ಯಾರಂಟಿ ನಾವು ಮುಗಿಸ್ಬೇಕಾಗಲ್ಲ. ಇವ್ರ ಗ್ಯಾರಂಟಿ ಮುಗೀತದೆ, ಬಹಳ ದಿವಸ ಹೋಗೋದಿಲ್ಲ. ನಾವು ಗ್ಯಾರಂಟಿ ಎರಡ್ ಸಾವಿರ ಇಪ್ಪತ್ತೆಂಟರ ತನಕ ಇರ್ತೈತೆ ತಿಳ್ಕೊಂಡಿದ್ದೀವಿ. ನಮ್ಮ ಯುವಕರು ಇವತ್ತ ಸಾಕ್ ಸಾಕಾಗೈತಿ. ಸಾಬರಿಗೆ ಕಾಂಟ್ರಾಕ್ಟು, ಸಾಬರಿಗೆ ಮೀಸಲಾತಿ, ಸಾಬರ ಕಾಲನಿಗಳ ಅಭಿವೃದ್ಧಿ. ನಿನ್ನೆ ಬೆಂಗಳೂರಿನಲ್ಲಿ ಸಾಬರ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಸ್ಲಾಂ ಅಂದರೆ ಶಾಂತಿ, ಪ್ರವಾದಿ ಅಂದರೆ ಶಾಂತಿ ದೂತ. ಸಿದ್ದರಾಮಣ್ಣ, ನಮ್ಮ ನಿನ್ನೆ ಮದ್ದೂರದಲ್ಲಿ ಕಲ್ಲು ಹೋಗದವ್ರು ಯಾರು ಸಿದ್ದರಾಮಣ್ಣ? ಈದ್ ಮಿಲಾದಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರಿಸೋರು ಯಾವ ತಾಯಿಗಣ್ಣ ನನ್ನ ಮಕ್ಕಳು ಸಿದ್ದರಾಮಣ್ಣ? ಪ್ಯಾಲೆಸ್ತಾನ್ ಧ್ವಜ ಹಾರಿಸಿದ ಆ ಹಲ್ಕಟ್ ನನ್ನ ಮಕ್ಕಳು ಯಾರು ಸಿದ್ದರಾಮಣ್ಣ? ಸಿದ್ದರಾಮಣ್ಣ, ಒಬ್ಬರೇ ಒಬ್ಬ ಹಿಂದೂ, ಒಬ್ಬರೇ ಒಬ್ಬ ಹಿಂದೂ ಈ ದೇಶದಲ್ಲಿ ಈದ್ ಮಿಲಾದದಲ್ಲಿ, ಈದ್ ಮಿಲಾದ್ ಮುಸ್ಲಿಮರ ಪವಿತ್ರ ಒಂದು ಹಬ್ಬದಲ್ಲಿ ಒಬ್ಬ ಹಿಂದೂ ಕಲ್ಲು ಎಲ್ಲಾದ್ರೂ ಈ ದೇಶದಲ್ಲಿ ಒಗದಾನ ಬಂಧುಗಳೇ? ಅಂದ್ರೆ ನೀವು ಕಲ್ಲು ಯಾಕೆ ಒಗಿಲಕತ್ತಿರೋ ಹಲಕಟ್ ನನ್ನ ಮಕ್ಕಳೇ ಯಾಕೆ ನಾವು ಕೇಳ್ತೀವಿ. ಪಾಕಿಸ್ತಾನ ಹುಟ್ಟಿದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ. ಇಸ್ ದೇಶ ಮೇ ರಹನಾ ಹೋಗಾ, ವಂದೇ ಮಾತರಂ ಕಹನಾ ಹೋಗಾ. ಭಾರತದಲ್ಲಿ ನೀವು ಇರ್ಬೇಕಾದ್ರೆ ಭಾರತ್ ಮಾತಾ ಕಿ ಜೈ ಅನ್ಬೇಕು. ನಿನ್ನೆ ನನಗ ಮದ್ದೂರಿನಲ್ಲಿ ಎಪ್ಪತ್ತನೇ ಕೇಸು ಹಾಕ್ಯಾರ, ತುಮಕೂರಿನಾಗ ಎಪ್ಪತ್ತೊಂದನೇ ಲಾಗು ಆಗ್ತದೆ. ನಾ ನಿಮಗೆಲ್ಲ ಇಲ್ಲಿ ಸೇರಿದಂತ ದೇಶಭಕ್ತರಿಗೆ ಕೇಳ್ತೀನಿ, ಪಾಕಿಸ್ತಾನ ಜೆಂಡಾ ಹಾಕಿದವ್ರಿಗೆ ಬಾಯಾಗ ಹಾಕಿ ಗುಂಡು ಹೊಡಿಬೇಕೋ ಬೇಡ? ಪಾಕಿಸ್ತಾನ್ ಜಿಂದಾಬಾದ್ ಅವ್ರಿಗೆ ಹಿಂದಿನ ಗುಂಡು ಹಾಕ್ಬೇಕೋ ಬೇಡ? ಅಲ್ರೋ ಮಕ್ಕಳ, ಈ ದೇಶದ ಅನ್ನ ತಿಂತೀರಿ, ನೀರು ಕುಡಿತೀರಿ, ಗಾಳಿ ಸೇವಿಸ್ತೀರಿ. ಆ ಪಾಕಿಸ್ತಾನ ಮಕ್ಕಳ, ಪಾಕಿಸ್ತಾನದ ತಿಲ್ಲಾಕ ಜೋಳ ಇಲ್ಲ, ತಿಲ್ಲಾಕ ಅಕ್ಕಿ ಇಲ್ಲ. ಅಲ್ಲೇನು ಆರ್ ಎಸ್ ಎಸ್ ಐತನ ಪಾಕಿಸ್ತಾನದಾಗ? ವಿಶ್ವ ಹಿಂದೂ ಪರಿಷತ್ ಐತನಲ್ಲಿ? ಶ್ರೀರಾಮ ಸೇನಾ ಐತನು? ಬಿಜೆಪಿ ಐತನು? ಮತ್ತ ಮಕ್ಕಳ, ನಿಮ್ಮ ಮಸೂದಿ ಮ್ಯಾಗ ನೀವೇ ಬಾಂಬ್ ಹಾಕೋತಿರೋ ಅಯೋಗ್ಯ ನನ್ನ ಮಕ್ಕಳು. ಹೋಗಿ ಬಿಡ್ರಪ್ಪ, ಜಗತ್ನಾಗ ಮುಸಲ್ಮಾನ್ರು ಯಾವ ದೇಶನಾಗ ಶಾಂತಿ ಅದಾರ? ಇಂಗ್ಲೆಂಡ್ನಾಗ ಶಾಂತಿ ಇಲ್ಲ, ಅಮೇರಿಕಾದಾಗ ಶಾಂತಿ ಇಲ್ಲ, ಜಪಾನ್ದಾಗ ಶಾಂತಿ ಇಲ್ಲ, ಜರ್ಮನ್ದಾಗ ಶಾಂತಿ ಇಲ್ಲ, ಸ್ವಿಟ್ಜರ್ಲೆಂಡ್ನಾಗ ಶಾಂತಿ ಇಲ್ಲ, ಇಟ್ಲಿ ಒಳಗ್ ಶಾಂತಿ ಇಲ್ಲ, ಫ್ರಾನ್ಸ್ದಾಗ ಶಾಂತಿ ಇಲ್ಲ. ಇವತ್ತು ಬಾಂಗ್ಲಾದೇಶದ ನೀವು ಹತ್ತಿರ ಎಷ್ಟು ಹಿಂದೂಗಳು ಕಗ್ಗೊಲೆ ಆಗ್ತಾ ಇದ್ದಾವೆ. ಬಂಧುಗಳೇ, ಕರ್ನಾಟಕವನ್ನ ಈ ಸರ್ಕಾರ ಪಾಕಿಸ್ತಾನ ಮಾಡ್ಲಿಕ್ಕೆ ಹೊಂಟಿದೆ. ಆಗೋದಿಲ್ಲ ಅಂದ್ರೆ ನೀವು ಯಾವ ಗ್ಯಾರಂಟಿ ನೋಡ್ಲಾರದೆ ಯಾರು ಹಿಂದೂ ಪರವಾಗಿ ಗಟ್ಟಿರ್ತಾರ ಅವ್ರು ಓಟ್ ಹಾಕ್ಬೇಕು. ಇವತ್ತು ನೀವು ಬಂದಿರಲ್ಲ, ಇಷ್ಟು ಜನ, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ನೀವೇನ್ ಸೇರಿರಲ್ಲ. ನೀವೇನು ಗಾಡಿ ಕೊಟ್ಟು ಕಳ್ಸ್ಯಾರೇನ್ರಿ? ಯಾರ ಐದ್ನೂರು ರೂಪಾಯಿ ಕೊಟ್ಟಾರೇನ್ರಿ? ಕಳಿಸಿ ಕೊಟ್ಟಾರೇನ್ರಿ? ನೀವು ಎದಕ್ ಬಂದಿರಿ? ಸನಾತನ ಹಿಂದೂ ಧರ್ಮಕ್ಕಾಗಿ ಬಂದಿರಿ. ಮದ್ದೂರು ಇಡೀ ಕರ್ನಾಟಕದ ರಾಜಕಾರಣದ ಚಿತ್ರ ಬೇರೆ ಮಾಡ್ಯದ. ಇವತ್ತು ನಾ ಒಕ್ಕಲಿಗ, ನಾ ಲಿಂಗಾಯತ, ನಾ ದಲಿತ, ನಾ ಮರಾಠ, ನಾ ಬಂಜಾರ, ನಾ ಬ್ರಾಹ್ಮಣ, ನಾ ವೈಶ್ಯ, ಯಾವುದೂ ಇಲ್ಲ. ನಾವೆಲ್ಲ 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 ಕೆಲವೊಂದು ಸ್ವಾಮಿಗಳು ತಮ್ಮ ಧರ್ಮದ ಪ್ರಚಾರ ಮಾಡೋದ್ ಬಿಟ್ಟು ಏನ್ ಹೇಳ್ತಾರೆ ಗೊತ್ತ? ಲಿಂಗಾಯತ ಮತ್ತು ಇಸ್ಲಾಂ ಒಂದೇ ವೇದಿಕೆ. ಮತ್ತ ಕ್ಯಾಯಿ ಯಾಕೆ ಹಾಕೊಂಡ್ರಿ ಹೋಗ್ರಲ್ಲ ಸಾಬ್ರೊಳಗ, ಕೆಲಸ ಇಲ್ಲ ನಿಮ್ಗೆ. ಅಂದ್ರೆ ಲಿಂಗಾಯತ್ರೊಳಗ ತಂಗಿನ ತಾಯಿನ ಯಾರು ಲಗ್ನ ಆಗ್ತಾರೇನ್ರಿ? ಅಲ್ಲಿ ಆಗ್ತಾರ ಅವ್ರು, ಯಾರು ಹೇಳ್ತಾರಲ್ಲ ಅವ್ರು ಆ ತಾಯಿನೂ ಆಗ್ತಾರ, ಮಗಳನ್ನೂ ಆಗ್ತಾರ, ಎಲ್ಲಾರು ಆಗ್ತಾರ. ನಮ್ಮ ಲಿಂಗಾಯತ್ರೊಳಗ ಯಾರು ಆಗ್ತಾರ ಅಂದ್ರೆ ಇಸ್ಲಾಂ ಲಿಂಗಾಯತ್ ಹೆಂಗ್ ಒಂದಾಗ್ತದ? ಕೆಲವೊಂದು ಮಂದಿ ಸ್ವಾಮಿಗಳ ಕೆಲಸ ಇವ್ರು ಬಿಟ್ಟಾರ, ಇವ್ರು ಹಿಂದೂ ಧರ್ಮ ಬಿಟ್ಟಾರ, ಎಲ್ಲಾ ಬಿಟ್ಟಾರ. ಯಾರು ಹಿಂದೂ ಬರ್ಸ್ಬೇಡ ಅಂತ ಒಬ್ಬ ನನ್ನ ಮಗ ಹೇಳ್ತಾನ. ಇವತ್ತ ಲಿಂಗಾಯತರು ಬೇರೆ, ವೀರ ಶೈವರತ್ ಮತ್ತೆ ನಮ್ಮಲ್ಲಿ ಡಿಫ್ರೆನ್ಸಿಯೇಷನ್. ಆದ್ರ ಬಂಧುಗಳೇ, ನಾವ್ಯಾರು, ನೀವು ಯಾರು ಲಿಂಗಾಯತರಿ, ವೀರ ಶೈವರಿ, ಒಕ್ಕಲಿಗರಿ, ಮರಾಠರಿ, ರಾಜಪೂತ್ರಿ, ದಲಿತರಿ, ಎಡಗೈಗಿರಿ, ಬಲಗೈಗಿರಿ, ಆದ್ರೆ ನಾವೆಲ್ಲ ಒಂದಾಗಿದ್ರೆ ಮಾತ್ರ ಭಾರತ ಉಳಿತದೆ. ನಮ್ಮನ್ನು ಒಡಿಲಕ್ ಪ್ರಯತ್ನ ಮಾಡ್ತಾರೆ. ಇವತ್ತು ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ ಸರ್ಕಾರಿ ನೌಕರಿಯಲ್ಲಿ, ಕಾಂಟ್ರಾಕ್ಟರ್ ಅಲ್ಲಿ ಮುಸ್ಲಿಮರಿಗೆ ಮೀಸಲಾತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿಯೂ ಸಹ ಅವ್ರು ಹೇಳಿದ್ದಾರೆ, ಯಾವುದೇ ಧರ್ಮಾಧಾರಿತ ಮೀಸಲಾತಿ ಕೊಡಬಾರದು. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಮುಸ್ಲಿಂ ಮೀಸಲಾತಿ ಜಾರಿ ಮಾಡಿದೆ. ಇದನ್ನ ವಿರೋಧ ಮಾಡ್ಬೇಕು ಬೇಡ? ನಾವೆಲ್ಲ ಒಂದಾಗ್ಬೇಕು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಏನೂ ಇಲ್ಲ. ನಮ್ಮ ಧರ್ಮಕ್ಕೆ ಒಂದು ರೀತಿ ಯಾವುದೇ ಅನ್ಯಾಯ ಆದಾಗ ನಮ್ಮ ಧರ್ಮವನ್ನ ಯಾರಾದರೂ ಮನಸ್ಸು ನೋಯಿಸಿದ್ರೆ ನಮ್ಮ ಕೆಲಸ ಬ್ಯಾಲೆಟ್ ನಲ್ಲಿ ಹಿಂಗ್ ಕೊಯ್ ಕೊತ್ತು ಹೋದ್ರೆ ಹೆಂಗ್ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿರಲ್ಲ, ಹಂಗ ಕರ್ನಾಟಕಕ್ಕೆ ಒಬ್ಬ ಯೋಗಿ ಬೇಕಾಗಿದೆ. ಕರ್ನಾಟಕಕ್ಕೆ ಆದಿನಾಥ ಯೋಗಿ ನಂತರ ಪ್ರಧಾನ ಮುಖ್ಯಮಂತ್ರಿ ಆಗ್ಬೇಕು ಬೇಡ? ಬೇಕಾ ಬೇಡ? ಹಂಗಾದ್ರೆ ಮುಂದಿನ ದಿವಸ ನಾ ಒಂದು ಮಾತು ಹೇಳ್ತೀನಿ ಬಂಧುಗಳೇ, ಮದ್ದೂರಿನಲ್ಲಿ ನಮ್ಮ ಜನ ಹೇಳಿದ್ರು, ಅಲ್ಲೇನ್ ನನ್ನ ಜಾತಿನೇ ಇಲ್ಲ, ಲಿಂಗಾಯತರೇ ಇಲ್ಲ ಅಲ್ಲಿ. ಜನರ ಹುಡುಗರ ಪ್ರೀತಿ ವಿಶ್ವಾಸ, ಅವರು ನನ್ನನ್ನ ಕಾಲ್ ಮುಗಿದು ನೋಡಿದ್ರೆ, ಪ್ರೀತಿ ಮಾಡೋದು ನೋಡಿ, ಯತ್ನಾಳ್ರೆ ಹಿಂದೂಗಳ ಪರವಾಗಿ ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕಂತ ಆಶೀರ್ವಾದ ಮಾಡ್ತಾರೆ. ನಾ ಮುಖ್ಯಮಂತ್ರಿ ಆದ್ರೆ ಮೊದಲೇ ಕೆಲಸ ಏನ್ ಮಾಡ್ತೀನಿ ಅಂದ್ರೆ ಏನ್ ಮಾಡ್ತೀನಿ? J C B ಎರಡನೇದು ಭ್ರಷ್ಟಾಚಾರ ಇಲ್ಲದ ಸರ್ಕಾರ. ನರೇಂದ್ರ ಮೋದಿ ಅವ್ರು ಹೆಂಗ್ ಭ್ರಷ್ಟಾಚಾರ ಇಲ್ಲ ಸರ್ಕಾರ ಇದೆ ಕರ್ನಾಟಕದಲ್ಲಿ ಬರ್ತದೆ. ಯಾರೇ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ರೆ ಡಮ್ ಅಲ್ಲೇ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಪಂಚನಾಮ ಮಾಡೋದೇನು ಅವಶ್ಯ ಇಲ್ಲ. ಸೀದಾ ಜನ್ನತ್. ಜನ್ನತ್ನಾಗ ಎಪ್ಪತ್ತೆರಡು ಸುಂದರ ಮೂವತ್ತು ಫೂಟಿನ ಮಹಿಳೆಯರು ಇವ್ರ ಕಾಲ ಕಲ್ಲು ಕೈಯ ಒತ್ತಾಡ್ತಾರೆ ನನ್ನ ಮಕ್ಕಳು. ಅವ್ರ ಧರ್ಮ ಹೇಳ್ತದ ಹಿಂದೂಗಳನ್ನ ಕಾಫೀರ್ ಅಂದ್ರ ನಾನ್ ಮುಸ್ಲಿಂ ಯಾರದಾರ ಒಬ್ಬನ ಹೊಡೆದ್ರೆ ಅವ್ರಿಗೆ ಡೈರೆಕ್ಟ್ ಜನ್ನತ್ ಸಿಗ್ತದ. ಅವ್ರ ಧರ್ಮ ಹೇಳ್ತದೆ. ನಾ ಹೇಳ್ತೀನಿ, ಯಾವರೇ ಪಾಕಿಸ್ತಾನ ಜಿಂದಾಬಾದ್ ಅನ್ನೋನೊಬ್ಬನ ಜನ್ನತ್ ಕೊಟ್ಟು ಕಳ್ಸಿದ್ರೆ ನಮಗ ಕೈಲಾಸ ವೈಕುಂಠ ಸಿಗ್ತದೆ. ಸಿಗ್ತದಲ್ಲೋ? ಯಾರು ಇಂಥ ದೇಶದ್ರೋಹಿಗಳು ನಮ್ಮ ಪೊಲೀಸರು ಹೊಡಿತಾರ ಅವ್ರಿಗೆ ಪ್ರಮೋಷನ್ ಸಿಗ್ತದೆ. ನನ್ನ ಸರ್ಕಾರ ಬಂದ ಹಿಂಗೆ ಕಾನೂನು ಈ ರಾಜ್ಯದಾಗ. ಇಲ್ಲಕಂದ್ರೆ ನಮ್ ದೇಶ ಉಳಿದಿಲ್ರಿ. ಅಲ್ರಿ, ನನ್ನ ಮಕ್ಕಳು ಹತ್ತು ಹನ್ನೆರಡು ಪರ್ಸೆಂಟ್ ಇಟ್ಟೇ ಅದಾರ, ಇಟ್ಟು ಹಾರಾಡ್ತಾರೆ ನನ್ನ ಮಕ್ಕಳು. ಆ ರೋಡ್ಗೆಲ್ಲ ಅನಧಿಕೃತ ಮಸೀದಿನೇ, ಒಂದಕ್ಕೂ ಪರ್ಮಿಷನ್ ಇಲ್ಲ, ನೀರಿನ ಟ್ಯಾಕ್ಸ್ ತುಂಬುದಿಲ್ಲ, ಸರ್ಕಾರಕ್ಕೇನು ಕೊಡುವುದಿಲ್ಲ. ಮತ್ತ ಮಕ್ಕಳು ಅವ್ರ ಮನೆ ಮುಂದೆ ತಮಟೆ ಬಾರಿಸಬಾರ್ದಂತೆ, ಡಿಜೆ ಹಚ್ಚಬಾರ್ದಂತೆ. ನಾ ಜಿಲ್ಲಾ ತುಮಕೂರು ಜಿಲ್ಲಾ ಅಧಿಕಾರಿಗಳಿಗೆ ಹೇಳಕ್ ಬಯಸ್ತಾ ಇದ್ದೀನಿ, ಡಿಜೆ ಪರ್ಮಿಷನ್ ಸುಮ್ಮನೆ ಕೊಡ್ರಿ. ಇವತ್ತ ಇವತ್ತ ನೀವು ಇವತ್ತ ನೀವು ಡಿಜೆ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರ ಸುಪ್ರೀಂ ಕೋರ್ಟ್ನಾಗ ಏನ್ ಹೇಳ್ಯಾರ, ಐದು ಸಲ ಏನು ಒದರ್ತಾರಲ್ಲ ದಿನ, ಅದು ಆ ಮೈಕ್ ಬಂದ್ ಮಾಡ್ರಿ. ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸ್ತೀರಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಜಿಲ್ಲಾಧಿಕಾರಿಗಳೇ? ಸುಪ್ರೀಂ ಕೋರ್ಟ್ನ ಕಾನೂನು ಏನೋ ಆದೇಶವನ್ನು ಪಾಲಿಸ್ತೀರಾ? ಏನೂ ಗೊತ್ತಿಲ್ಲದ ಏನೂ ಗೊತ್ತಿಲ್ಲದ ನಾನು ಕೇಳ್ಕೊಂಡು ಹೇಳ್ತೀನಿ, ಸಣ್ಣ ಪುಟ್ಟ ಗಲಭೆ ಆಗಿದೆ ಅನ್ನುವಂತ ಮಹಾನ್ ಗೃಹ ಮಂತ್ರಿಗಳೇ, ನಮ್ ಗೃಹ ಮಂತ್ರಿಗಳಿಗೆ ಏನೂ ಗುರುತಿರುವುದಿಲ್ಲ.
ಹೋಗಿ ಪ್ರೆಸ್ನವ್ರು ಕೇಳ್ಕೊಂಡೇನೆ, ನನ್ನ ಗಮನಕ್ಕೆ ಬಂದಿಲ್ಲ, ನನಗೆ ಗೊತ್ತಿಲ್ಲ. ನಾನು ಸರಿಯಾಗಿ ನಮ್ಮ ಪೊಲೀಸ್ ಅಧಿಕಾರಿನ ಕೇಳಿ ತಿಳ್ಕೊಂಡು ನಿಮಗೆ ತಿಳಿಸ್ತೇನೆ. ಇದೇನು ಸಣ್ಣ ಪುಟ್ಟ ಗಲಭೆ, ಹಿಂದೂಗಳಿಂದಲೇ ಗಲಭೆಗೆ ಕಾರಣ. ಹಾಗಾದ್ರೆ ಗೃಹ ಮಂತ್ರಿಗಳಿಗೆ ಹಿಂದೂಗಳು ಯಾರು ಓಟ್ ಹಾಕಿಲ್ಲ, ಬರೀ ಸಾಬ್ರ ಹಾಕ್ಯಾರ ನಿಮಗ? ಆ ಬರ್ರಿ, ಮುಂದಿನ ಸಲ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ತಿಳಿಸ್ತೀವಿ ನಾವು ಹಿಂದೂಗಳು ಒಂದಾಗಿ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. ಹತ್ತೊಂಬತ್ ನೂರ ನಲವತ್ನಾಲ್ಕರಾಗ ಒಂದು ವಿಚಾರವನ್ನ ಪುಸ್ತಕ ಬರೆದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಪುಸ್ತಕದ ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರೆದಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಹೇಳ್ತಾರೆ, ಗಾಂಧಿಗೆ ಸಲಹೆ ಕೊಡ್ತಾರೆ, ನೆಹರೂಗೆ ಸಲಹೆ ಕೊಡ್ತಾರೆ, ಏನಂದ್ರೆ ಭಾರತ ಮತ್ತು ಪಾಕಿಸ್ತಾನ ಈ ದ್ವಿರಾಷ್ಟ್ರ ಮಾಡಬಾರ್ದು, ಎರಡು ಭಾಗ ಇಬ್ಬಾಗ ಮಾಡಬಾರ್ದು. ಒಂದು ವೇಳೆ ಆ ನೆಹರೂನ ಪ್ರಧಾನಮಂತ್ರಿ ಮಾಡಬೇಕು ಸ್ವಾರ್ಥದಿಂದ ಭಾರತ ವಿಭಜನೆಯನ್ನ ಮೊಹಮ್ಮದ್ ಅಲಿ ಜಿನ್ನಾನ ಒತ್ತಾಯದಿಂದ ನೀವು ಮಾಡಿದ್ರೆ ಭಾರತದಲ್ಲಿರುವಂತ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ಬೇಕು, ಪಾಕಿಸ್ತಾನದಲ್ಲಿರುವಂತಹ ದಲಿತರು ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹಂಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನೆಲ್ಲ ನಾವು ಗೌರವ ಕೊಡ್ಬೇಕಲ್ಲ. ಅವರು ಹೇಳಿದಂತ ಮಾತು ಇವತ್ತು ಸತ್ಯ ಆಗ್ತಾ ಇದೆಯಲ್ಲ. ಅಲ್ಲ, ನಮ್ಮ ಗಣಪತಿ ಹೋಗುವಾಗ ಉಗುಳ್ತಾರ, ಇಟ್ಟಿಟ್ಟೆ ಅದಾವು, ಮೆಣಸಿನಕಾಯಿ ಇಟ್ಟೆ ಅದಾವು, ಗಣಪತಿ ಮ್ಯಾಗ ಉಗುಳ್ತಾರ ಅಂದ್ರೆ ಎಂತ ಸಂಸ್ಕಾರ ಕಲ್ಸ್ಲಕತ್ತಾರ ವಿಚಾರ ಮಾಡಿ. ಒಬ್ಬ ಹೇಳದ ಬಿಜಾಪುರ್ನಾಗ, ಏ ಗಣಪತಿ ಒಳಗ ಅವ್ರು ದಾರು ಕುಡುದು ಇದು ಮಾಡ್ತಾರ ಹಿಂದೂಗಳು ಹಂಗ ಹಿಂಗ ಅಂತ ಹೇಳ್ದ. ಅವನಿಗೆ ಹೇಳ್ದೆ ನಾನು, ಏ ಅಯೋಗ್ಯ ನನ್ನ ಮಗನೇ, ನಮ್ಮ ಹಿಂದೂ ಯುವಕರು ಸ್ವಲ್ಪ ಕುಡಿತಿರ್ಬೇಕು, ಎಲ್ಲೆಲ್ಲ ಕುಡಿತಾರೆ ಸ್ವಲ್ಪ, ಇಲ್ಲಿ ಕುಡಿಲಿಕ್ಕೆಲ್ಲ ಕೆಲವೊಂದ್ ಕಡೆ ಮಾಡ್ತಾರೆ. ಆದ್ರ ಎಟ್ಟೆ ಕುಡಿಲಿ ಎಟ್ಟೆ ಡ್ಯಾನ್ಸ್ ಮಾಡ್ಲಿ, ಭಾರತದ ವಿರುದ್ಧ ಘೋಷಣೆ ಮಾಡುವುದಿಲ್ಲ, ಮತ್ತೊಂದು ಧರ್ಮಕ್ಕ ಬೈಯುವುದಿಲ್ಲ. ನಾವೆಲ್ಲ ಒರಿಜಿನಲ್ ಹಿಂದೂಗಳು. ಯಾಕಂದ್ರ ಈಗೇನ್ ಕನ್ವರ್ಟ್ ಆಗ್ಯಾರಲ್ಲ ಈ ನನ್ನ ಮಕ್ಕಳು, ಇವರೆಲ್ಲ ಟಿಪ್ಪು ಸಾಲ್ತ ಸುಲ್ತಾನ ಔರಂಗಜೇಬ್ನಿಂದ ಕನ್ವರ್ಟ್ ಆಗಿ ಹೊಡಿತಾರ ಅಂದದ್ದು ಕನ್ವರ್ಟ್ ಆಗ್ಯಾವ. ಇವ್ರು ಮುತ್ಯಾನ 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 ಅಪ್ಪನ ಹೆಸರು ಮುತ್ಯಾನ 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 ಅಪ್ಪ ತೆಗೆದ್ರೆ ಮಂಜಪ್ಪನೇ ಇರ್ತದೆ, ಮಲ್ಲಪ್ಪರೇ ಇರ್ತದೆ, ಹಾ ಶಿವಕುಮಾರರೇ ಇರ್ತದೆ. ಯಾಕಂದ್ರೆ ಇವ್ರನ್ನೆಲ್ಲ ಕತ್ತಿ ತೋರ್ಸೋಣನೆ ಹೋಗೋಣ ಗಡ್ಡೆ ಬಿಟ್ಕೊಂಡು ಸಾಬ್ರಾಗಿ ಬಿಟ್ಟಾರ. ನಾವೇನ್ ಹಿಂದೂಗಳಿದೀವಲ್ಲ ಇಲ್ಲಿ ಕೇಸರಿ ಹಾಕಿ ಸುತ್ಕೊಂಡವ್ರು, ನಮ್ಮ ಮುತ್ಯಾನ ಮುತ್ಯಾನ ಮುತ್ಯಾಗಳು ಏನು ಬಂದ್ರು ಕನ್ವರ್ಟ್ ಆಗಲಿಲ್ಲ.
ನಿನ್ನೆ ನಾನು ಹೋಗಿದ್ದೆ ಅಲ್ಲಿ ಯಾವುದು ಮದ್ದೂರ್ ಬಲ್ಲಿ ನಮ್ಮ ಅಲ್ಲಿ ಒಬ್ಬ ಹನುಮಂತಿಯವರನ್ನ ಟಿಪ್ಪು ಸುಲ್ತಾನ ಆ ಗುಡಿಯಿಂದ ಎತ್ತು ಒಯ್ದು ಹೊಳೆಯಾಗ ಹೋಗುದು, ಕಾವೇರಿಯಲ್ಲಿ ಹೋಗುದು, ಒಂದು ಜುಮ್ಮಾ ಮಸ್ತಿ ಕಟ್ಟಾನ ಶ್ರೀರಂಗಪಟ್ಟಣ. ಇವತ್ತು ನೋಡ್ರಿ ಅಲ್ಲಿ ಆ ಹನುಮಂತ ದೇವರನ್ನ ಉಳಿಸಲಿಕ್ಕೆ ನಮ್ಮ ಸಂಘ ಪರಿವಾರದವರು ಒಂದು ದೇವಸ್ಥಾನ ಕಟ್ಟಿ ಇವತ್ತು ರಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ಕೋರ್ಟಿನಲ್ಲಿ ನಾವು ಕೇಸ್ ಗೆದ್ದು ಟಿಪ್ಪು ಸುಲ್ತಾನ ಜುಮಾ ಮಸೀದಿ ತೆಗೆದು ಅಲ್ಲಿ ಹನುಮಾನ್ ಮಂದಿರವನ್ನ ಮಾಡ್ತೀವಿ. ನ್ಯಾಯಾಲಯ ಆದೇಶ ಬಂದ ಮೇಲೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನಗಳನ್ನು ನೀವು ಕೆಡವಿರಲ್ಲ, ಅಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡುವಂತ ಕಾಲ ಕರ್ನಾಟಕದಲ್ಲಿ ಬರಬೇಕು ಬೇಡ. ಅದಕ್ಕೆ ಬಂಧುಗಳೇ, ಕೇವಲ ಗಣೇಶನ ಮೆರವಣಿಗೆಯಲ್ಲಿ ಅಷ್ಟೇ ನಮ್ಮ ಉತ್ಸಾಹ ತೋರಿಸೋದು ಬೇಡ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಕೆಲವೇ ಕುಟುಂಬಗಳು ಈ ರಾಜ್ಯವನ್ನು ಆಳ್ಬೇಕತ್ತಾರೆ, ಅದಕ್ಕೆ ಅವಕಾಶ ಕೊಡೋದು ಬೇಡ. ನೀವು ನೋಡ್ರಿ, ನೀವು ಸಾಕಟ್ಟು ಲೂಟಿ ಮಾಡ್ರಿ ಕರ್ನಾಟಕ. ಮೊನ್ನೆ ನೋಡ್ರಿ ಆರ್ ಸಿ ಆರ್ ಸಿ ಬಿದು ಘಟನೆ ಆಯ್ತು ಬೆಂಗಳೂರಿನಲ್ಲಿ. ಎಷ್ಟು ಜನ ನಮ್ಮವರು ಏನು ಮುಗ್ಧ ಜನ, ಅದರಲ್ಲಿ ಹನ್ನೆರಡು ಜನ ಅಲ್ಲ, ಹನ್ನೊಂದು ಹನ್ನೊಂದು ಜನರ ಪ್ರಾಣ ಹೋತು. ಯಾರು ರಾಜೀನಾಮೆ ಕೊಟ್ಟಿಲ್ಲ, ರಾಜೀನಾಮೆ ಕೇಳಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ, ಕೇಳೋರು ಕೇಳಿಲ್ಲ, ಅವರು ಇವರು ಅಡ್ಜಸ್ಟ್ಮೆಂಟ್. ನಾ ಹೇಳ್ದ ನಾ ಹೇಳ್ದ ವಿಧಾನಸಭೆಯಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ಜಿ ಅವರಿಗೆ, ಅಶೋಕ್ ಅವರೇ, ಆ ಕರಿ ಬಸವ ಬಿಳಿ ಬಸವ ಅಧಿಕಾರಿ ಯಾರು ಗೊತ್ತಿಲ್ಲ ನನಗೆ. ಇಲ್ಲಿ ಕೂತಾರಲ್ಲ ನಂಬರ್ ಒನ್ ಆರೋಪಿ ಸಿದ್ದರಾಮಯ್ಯ, ನಂಬರ್ ಎರಡು ಅಲ್ಲಿ ಅಲ್ಲಿ ನಮ್ಮ ಜನರ ಪ್ರಾಣ ಹೋಗ್ತಾ ಇತ್ತು, ಆ ಕಪ್ಪಿಗೆ ಕಿಸ್ಕೊಳ್ಳಕತ್ತಿದ್ರು. ನಂಬರ್ ಎರಡನೇ ಆರೋಪಿ ಯಾರು? ಮೂರನೇ ಆರೋಪಿ ಯಾರು? ಮೂರು ಮಂದಿನ ಆರೋಪಿ ಮಾಡ್ಬೇಕಾಗಿತ್ತಿಲ್ಲ ಅದ್ರೊಳಗೆ. ಪಾಪ ನಿರಪರಾಧಿ ಪೊಲೀಸ್ ಅಧಿಕಾರಿ ಸಸ್ಪೆಂಡ್, ದಯಾನಂದ ಒಬ್ಬ ವಾಲ್ಮೀಕಿ ಜನಾಂಗದ ಒಳ್ಳೆ ಅಧಿಕಾರಿ ಸಸ್ಪೆಂಡು, ಇನ್ನು ಇಬ್ಬರು ಅಧಿಕಾರಿ ಅವ್ರು ಏನೋ ಇಲ್ಲ, ಪೊಲೀಸರು ಹೇಳ್ಬಿಟ್ಟಾರ ಇದು ಕಂಟ್ರೋಲ್ ಆಗುದಿಲ್ಲ ನಮಗೆ, ನಮ್ಗೊಂದು ಕನಿಷ್ಠ ಒಂದ್ ನಾಲ್ಕೈದು ದಿವಸ ಬೇಕು, ಎಲ್ಲಾ ಕಡೆಯಿಂದ ನಮ್ಮದು ಬಟಾಲಿಯನ್ ಕತ್ ಕರ್ಸ್ಬೇಕು, ನಾವೆಲ್ಲ ಕಣ್ ಕಂಟ್ರೋಲ್ ಆಗ್ಬೇಕಂತ ಹೇಳಿದ್ರು ಸಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ನಮ್ ಗೃಹ ಮಂತ್ರಿಗಳ ಬಳಿ ಏನ್ ಹೇಳ್ಬಿಡ್ರ. ಒಮ್ಮೆ ಡಿ ಕೆ ಕಡೆ ಮಾತಾಡ್ತಾರ, ಒಮ್ಮೆ ಸಿದ್ದರಾಮಯ್ಯ ಕಡೆ ಮಾತಾಡ್ತಾರೆ, ಒಮ್ಮೆ ತಲೆ ಇಲ್ಲಾರ್ದ ರಾಹುಲ್ ಗಾಂಧಿ ಪರವಾಗಿ ಮಾತಾಡ್ತಾರೆ. ಇವ್ರು ಮಾಡಿದ ತಪ್ಪು ಪೊಲೀಸರು ಅಪರಾಧಿ ಮಾಡೋದು, ಇದು ಸರಿನಾ? ಅಪರಾಧಿಗಳು ಯಾರು? ಮುಖ್ಯಮಂತ್ರಿ ಅಲ್ವಾ? ವಿಧಾನಸೌಧ ಕರೀಲಾಕ ಯಾಕೆ ಕಿಸಿಲಾಕ ಕರೆದ್ರಪ್ಪ ಸಿದ್ದರಾಮಣ್ಣ?
ಬೆಳಗ್ಗೆ ಬಂದು ಬಿಡಿ ವಿಧಾನಸೌಧ ಮೆಟ್ಟಲಿನಿಂದ ದೊಡ್ಡ ಬೃಹತ್ ರ್ಯಾಲಿ. ಆದ್ರೆ ಸಸ್ಪೆಂಡ್ ಆದವ್ರು ಪಾಪ ಯಾರು ಅಧಿಕಾರಿಗಳು ಬಂಧುಗಳು. ಅದಕ್ಕೆ ನಾ ಪೊಲೀಸರಿಗೂ ಹೇಳ್ತೀನಿ, ನೀವು ಹಳ್ಳಿ ಮೆಳ್ಳಿ ಹಿಂದೂಗಳ ಹಬ್ಬದಾಗ ಡಿ ಜೆ ಹಚ್ಚಬೇಡ್ರಿ, ಡ್ಯಾನ್ಸ್ ಮಾಡಬೇಡ್ರಿ. ನೀವೇನಾರೇ ಆಕ್ಷನ್ ಮಾಡೋದಿತ್ತಂದ್ರ ಆ ತಾಯ್ಗಂಡ್ ನನ್ನ ಮಕ್ಕಳು ಪಾಕಿಸ್ತಾನ ಜೆಂಡಾ ಹಾರ್ಸೋರ್ಲ ಅವ್ರ ಮ್ಯಾಗ ಮಾಡಿ. ನಿಮ್ಮ ಪೌರುಷ ಪಾಕಿಸ್ತಾನ ಜೆಂಡಾ ಹಾರಿಸೋದ್ರ ಮ್ಯಾಗಿರ್ಲಿ, ಹಿಂದೂಗಳ ಮೇಲೆ ಅಲ್ಲ. ನಾವು ಪೊಲೀಸರ ವಿರುದ್ಧ ಇಲ್ಲ. ಅಲ್ಲೊಬ್ಬ ಹೈದರಾಬಾದ್ನಾಗ ಒಬ್ಬ ವಯಸ್ಸು ಹೇಳ್ತಾನ, ಬೇವರ್ಸಿ ಐತಿ ನನಗೆ, ಹದಿನೈದು ಮಿನಿಟ್ ಪೊಲೀಸರನ್ನ ಸರ್ಸ್ಬಿಡ್ರಿ, ಈ ಹಿಂದೂಗಳು ನೂರು ಕೋಟಿ ಅದಾರಲ್ಲ ಮುಗಿಸಿಬಿಡ್ತೀನಿ ಅಂತಾರ. ನಿಮ್ಮ ಕೇಸ್ ಆಗುದಿಲ್ಲ. ಎಷ್ಟು? ಪಂದ್ರ ಮಿನಿಟ್, ಹದಿನೈದು ಮಿನಿಟ್ ಪೊಲೀಸರನ್ನ ಸರ್ಸ್ಬಿಟ್ರೆ ಇಡೀ ಭಾರತದಲ್ಲಿ ಹಿಂದೂಗಳನ್ನ ಮುಗಿಸಿಬಿಡ್ತೀವಿ ಅಂತಾರ. ಈ ನನ್ನ ಮಗ ಆಲೋ ಮಗನೇ, ನಮ್ಮ ಪೊಲೀಸರು ನಮ್ಮಂತವ್ರ ಮುಖ್ಯಮಂತ್ರಿ ಬಂದು ಆರ್ಡರ್ ಮಾಡಿದ್ರ ನೀವು ಒಬ್ರು ಉಳಿದಿಲ್ಲ. ಪಂದ್ರ ಮಿನಿಟ್ ಬೇಕಾಗಲ್ಲ, ಪಾಂಚ್ ಮಿನಿಟ್ ಸುಮ್ಮಿರ್ಬೇಕು. ದೇಶನಾಗ ಈ ದೇಶದ ಅನ್ನ ತಿತ್ತೀರಂದ್ರ ಭಾರತ್ ಮಾತಾ ಕಿ ಜೈ ಅನ್ಬೇಕು, ವಂದೇ ಮಾತರಂ ಅನ್ಬೇಕು. ಗಣಪತಿ ನಿಮ್ಮ ಮಸೂತಿ ಮುಂದೆ ಹೋಗಾಗ ಡ್ಯಾನ್ಸ್ ಮಾಡ್ತಿದ್ರ ಶರ್ಬತ್ ಕೊಡ್ಬೇಕು ಅಟ್ಟೆ. ಕಲ್ಲು ಬಿದ್ದು ಅದು ಅಕ್ರಮ ಮಸೂತಿ ಐತಂದ್ರೆ ಡಮ. ಯಾಕಂದ್ರೆ ಗಣಪತಿ ಹಿಂದೆ ಜೆ ಸಿ ಬಿ ಹೊಂಟಿರ್ತೈತಿ, ಹಿಂಗ್ ನೋಡ್ಕೊತ ಕಲ್ಲು ಬಿದ್ದುಕೊಳ್ಳೋಣ ಡಾಟ್ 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 ಚಾಲೂನೆ. ಇವತ್ತಿದು ಎಪ್ಪತ್ತೆರಡನೇ ಕೇಸು. ಹಂಡ್ರೆಡ್ ಯಾವಾಗ ಸೆಂಚುರಿ ಆಗ್ತೈತೆ ಅವಾಗ ಬಂದು ತುಮಕೂರ್ನಾಗ ಭಾಷಣ ಮಾಡ್ತೇವೆ. ಬಂಧುಗಳೇ, ಅಂಜಬೇಡ್ರಿ, ಯಾರು ಅಂಜಬೇಡ್ರಿ. ನಾವು ಹಿಂದೂಗಳು ಗಟ್ಟಿಯಾಗಿರೋ ಡಿ ಜೆ ಹೆಂಗ್ ಕೊಡಿಸ್ಬೇಕು ಅನ್ನೋದು ಮುಂದಿನ ದಿವಸ ಕೊಡ್ಸೇ ತೀರ್ತೀವಿ. ನಮ್ಮ ಹಬ್ಬಕ್ಕೆ ಯಾವೇ ರಿಸ್ಟ್ರಿಕ್ಷನ್ ಮಾಡುವಂತ ತೆಗೆದಾಕ್ತಿವಿ. ಕರ್ನಾಟಕದಲ್ಲಿ ಗಜಾನನ ಮನ ಉತ್ಸವ ಮತ್ತು ದೇವಿ ಉತ್ಸವನ್ನ ರಾಷ್ಟ್ರೀಯ ಹಬ್ಬಾಗಿ ಯಾರು ಪೊಲೀಸ್ ಸ್ಟೇಷನ್ ಹೋಗಿ ಪರ್ಮಿಷನ್ ತರೋದು ಬೇಕಾಗಿಲ್ಲ. ಕರೆಂಟ್ ಕರೆಂಟ್ ಬೇಕಾದಷ್ಟು ಹುಕ್ ಹಾಕೊಂಡು ಹದಿನೈದು ದಿವಸ ಪುಕ್ಕಟ್ಟ ಗಣಪತಿ ಕೂರಿಸ್ರಿ. ಪರ್ಮಿಷನ್ ಕೊಡೋರು ಕಾರ್ಪೊರೇಷನ್ದವರು, ಪೊಲೀಸರು ಯಾರ್ಯಾರು ಅದಾರಲ್ಲ ನಿಮ್ಮ ಗಣಪತಿ ಕೂಡ್ಸಲಿ ಬಂದು ನಮಸ್ಕಾರ, ನಾವು ಕರ್ನಾಟಕ ಸರ್ಕಾರದ ಅಧಿಕಾರಿಗಳು, ಎಲ್ಲಿ ಗಣಪತಿ ಕೂಡಿಸ್ಬೇಕಂತ ನಿರ್ಣಯ ಮಾಡಿದಿರ ತಾವು? ಇಲ್ಲಿ ಆ ಸಂತೋಷ ಮಾಡಿ. ಕರ್ನಾಟಕ ಸರ್ಕಾರದಿಂದ ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳು ಹನ್ನೊಂದು ಸಾವಿರ ರೂಪಾಯಿ ಚೆಕ್ ಕೊಟ್ಟು ಕಳಿಸಿದ್ದಾರೆ, ತೆಗೆದುಕೊಳ್ಳಿ. ಸಾಧ್ಯ ಆದರೆ ನಮಗೂ ಡ್ಯಾನ್ಸ್ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಇಂಥ ಸರ್ಕಾರ ಬೇಕೋ ಬೇಡ? ಅಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಏನ್ ಮಾಡ್ಬೇಕು?
ನಮ್ಮ ನಾವು ಸೊಗಡು ಶಿವಣ್ಣನ ತಗೊಂಡ್ರ ಕಮಲು, ಇಲ್ಲಕಂದ್ರೆ ಜೆ ಸಿ ಬಿ. ಅದಕ್ಕೆ ಬಂಧುಗಳೇ, ಇವತ್ತೇನು ಜನ ಕೂಡಿದೀವಲ್ಲ, ನಾ ಇಷ್ಟೇ ಕಳ್ಕಳಿಂದ ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತ ನಮ್ಮ ಪೊಲೀಸ್ ಅಧಿಕಾರಿಗಳದು ಯಾರದೇ ಅಧಿಕಾರಿಗಳ ತಪ್ಪಲ್ಲ. ಯಥಾ ರಾಜ ಅಂತ ಮುಖ್ಯಮಂತ್ರಿ ಅದಾನ, ಹಂಗ ಮಾಡ್ತಾರ. ನಾಳೆ ನಾ ಮುಖ್ಯಮಂತ್ರಿ ಆಗಲಿ, ಎಲ್ಲಾ ಗಣಪತಿಗಳಿಗೆ ಫುಲ್ ಪರ್ಮಿಷನ್ ಕೊಟ್ಟು ಅಲ್ಲಿ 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 ಡಿ ಅಲ್ಲಿ ಡಿ ಜೆ ಯಾರು ಓಪನಿಂಗ್ ಮಾಡ್ತಾರೆ ಗೊತ್ತಾನೆ ಪಿ ಎಸ್ ಐ ಕಟ್ಟು. ನಾ ಎಲ್ಲಾ ಪೊಲೀಸ್ ಸ್ಟೇಷನ್ ಆರ್ಡರ್ ಕೊಡ್ತೀನಿ, ಎಲ್ಲಾ ಗಣಪತಿ ಮುಂದೆ ರಿಬ್ಬನ್ ಕತ್ತರಿಸಿ ಡಿ ಜೆ ಚಾಲು ಮಾಡಿರ್ತಾರೆ. ಸಾಕಲ್ಲ, ಅದ್ರ ಕೂಡ ಅಭಿವೃದ್ಧಿನೂ ಮಾಡ್ತೀವಿ. ಅಭಿವೃದ್ಧಿ ಮತ್ತು ಹಿಂದುತ್ವ ಎರಡು ನಮ್ಮ ಅಜೆಂಡಾ. ನಾವೊಂದು ಮಾತು ಇವತ್ತು ಗಣಪತಿ ಸಾಕ್ಷಿಯಾಗಿ ಹೇಳ್ತೀನಿ, ನಾವು ಭ್ರಷ್ಟಾಚಾರ ಮಾಡಿ ನಮ್ಮ ಮಕ್ಕಳ ಮೊಮ್ಮಕ್ಕಳು ತಿನ್ನೋಟ ಹಣ ಮಾಡ್ಕೋದಿಲ್ಲ, ಈ ರಾಜ್ಯದ ಅಭಿವೃದ್ಧಿ ಮಾಡ್ತೀವಿ ಅಂತ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಯೋಗಿ ಆದಿತ್ಯನಾಥ ಕಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಸೊಗಡು ಶಿವಣ್ಣನವರಿಗೆ, ನಿಮಗೆಲ್ಲರಿಗೆ ಜೈ.